ಜ್ಯೋತಿ ಬೆಳಗೀತೋ ದಿವ್ಯ ಕವಿದ ಕತ್ತಲೆ ಕಳೆವ ಜ್ಯೋತಿ, ಮಲಿನವ ತೊಳೆವ ಜ್ಯೋತಿ, ಹೃದಯ ಶುದ್ಧಗೊಳಿಪ ಜ್ಯೋತಿ, ಭವದ ಭೀತಿ ಹರಿವ ಜ್ಯೋತಿ, ಜ್ಯೋತಿ ಬೆಳಗೀತೋ ದಿವ್ಯ ಜ್ಯೋತಿ ಬೆಳಗೀತೋ, ಜ್ಯೋತಿ ಬೆಳಗೀತೋ ಮನದ ಜ್ಯೋತಿ ಬೆಳಗೀತೋ.
ಮಾತನ್ನು ಹೇಳ್ತಾ, ಭವಿಷ್ಯದಲ್ಲಿ ನಿಮ್ಮೆಲ್ಲರ ಸಹಕಾರ ಬೇಕು. ಏನು ವಯೋಮಾನದ ಅಂತಕ್ಕಂಥದ್ದಲ್ಲ, ನಿಮ್ಮಲ್ಲಿರ್ತಕ್ಕಂಥದ್ದು ಉತ್ಸಾಹ. ಇವತ್ತು ಬೆಂಗಳೂರಲ್ಲಿ ನನ್ನ ಯಶಸ್ಸಾಯಿತು ಕಾರ್ಯಕ್ರಮ ಅಂತಂತಂದ್ರೆ ಮುಂದೆ ಕುಂತಿರ್ತಕ್ಕಂಥವ್ರ ಸಹಕಾರದೊಂದಿಗೆ ನಿಮ್ಮೆಲ್ಲರ ನಡಿಗೆ ಅಂತಕ್ಕಂಥದ್ದು, ನಿಮ್ಮೆಲ್ಲರ ನಡಿಗೆ ಮಾರುತಿ ಮಂದಿರದಿಂದ ಸುಲ್ತಾನ ಮಠದ ತನಕ ನೀವು 1.5 ಕಿಲೋಮೀಟರ್ ನಿಮ್ಮ ನಡಿಗೆ ಕಾರ್ಯಕ್ರಮ ನಡಿಗೆ ಬಂದ್ರಲ್ಲ, ಅದು ಸಾರ್ಥಕವಾಗಿರ್ತಕ್ಕಂಥದ್ದು. ಆ ಸಾರ್ಥಕತೆಗೆ ನಿಮಗೆ ಅಭಿನಂದನೆ ತಿಳಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವೆಲ್ಲ ಪರಮ ಪೂಜ್ಯರು ಬಂದಿರತಕ್ಕಂಥ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಬಂದಿರತಕ್ಕಂಥದ್ದು ಅಂತಕ್ಕಂಥ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚಿಗೆ ಮಾತನಾಡೋದು ಬೇಡ. ಎಲ್ಲರಿಗೂ, ನಮ್ಮೆಲ್ಲರಿಗೂ ಸಿದ್ಧಲಿಂಗೇಶ್ವರ ಆಶೀರ್ವಾದ ಸದಾಕಾಲ ನಮಗಿರಲಿ. ಜೊತೆಗೆ ನಾವೆಲ್ಲ ಒಂದು ಅಂತಕ್ಕಂಥದ್ದನ್ನ ಮಾನಸಿಕತೆ, ಮನಸ್ಥಿತಿಯನ್ನು ಕೊಡ್ತಕ್ಕಂಥ ಶಕ್ತಿ ಆ ಸಿದ್ಧಲಿಂಗ ಯತಿಗಳು ನಮಗೆ ಕೊಡಲಿ, ತೋಟದ ಸಿದ್ಧಲಿಂಗ ಯತಿಗಳು ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಬಂದಿರತಕ್ಕಂಥ ಅವತ್ತು ಎರಡು ಮೂರು ಮೀಟಿಂಗ್ ಬಂದು ಈ ಕಾರ್ಯಕ್ರಮ ಯಶಸ್ಸನ್ನು ಮಾಡಿರ್ತಕ್ಕಂಥ, ಯಶಸ್ಸಿಗೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಸಮಾಜದ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಬಂದಿರತಕ್ಕಂಥ, ವೈಯಕ್ತಿಕವಾಗಿ ನಾವೆಲ್ಲ ಇನ್ವಿಟೇಷನ್ ಪೋಸ್ಟ್ ಮಾಡಿದ್ವಿ, ಫೋನಲ್ಲಿ ಮಾಡಿದ್ವಿ. ಫೋನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನೆಲ್ಲ ತಿಳ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮ ಯಶಸ್ಸನ್ನು ಮಾಡಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಶಸ್ಸು ಅಂತಂತಂದ್ರೆ ನಾನು ಜನ ಸೇರೋದ್ರಿಂದ ಯಶಸ್ಸು ಅಂತಕ್ಕಂಥ ನಾನು ಅನ್ಕೊಳ್ಳಲ್ಲ. ಯಾವಾಗಪ್ಪ ನಮ್ಮ ಕಾರ್ಯಕ್ರಮ ಯಶಸ್ಸಾಗ್ತದೆ ಅಂತಂದ್ರೆ ಎಲ್ಲ ಹೇಳ್ತಾರೆ, ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಜನ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಜನ ಇದು ಹೆಚ್ಚಿಗೆ ಜನ ಬಂದಿರೋ ಜನ ಅಲ್ಲ, ಕೊನೆಯವರೆಗೂ ಪರಮ ಪೂಜ್ಯ ಸುತ್ತೂರು ಶ್ರೀಗಳ ಆಶೀರ್ವಚನ ಆಗ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟು ಜನ ನಮ್ಮ ಚೌಟ್ರಿ ಉಳಿತಾರೆ ಅಂತಕ್ಕಂಥದ್ರ ಮೇಲೆ ನಮ್ಮ ಯಶಸ್ಸು ನಿರ್ಧಾರ ಆಗ್ತದೆ ಅಂತಕ್ಕಂಥದ್ದು ನಾನು ಆಲೋಚನೆ ಮಾಡಿದ್ರೆ, ಪೂಜ್ಯರ ಆಶೀರ್ವಚನ ಮುಗಿಯೋವರೆಗೂ ಚೌಟ್ರಿ ಯಾವುದೇ ಒಂದೇ ಒಂದು ಚೇರ್ ಖಾಲಿ ಆಗಿರಲಿಲ್ಲ. ಅದು ನಮ್ಮ ಯಶಸ್ಸು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಹಳ ಸಂತೋಷ ಆಗ್ತದೆ. ಅದ್ರ ಜೊತೆಗೆ ನಮ್ಮ ಹುಡುಗರೆಲ್ಲ ಕಾರ್ಯಕ್ರಮ ಪಾದಯಾತ್ರೆ ಬಂದಾಗ ಚೌಟ್ರಿ ಒಳಗೆ ಬಂದರು, ಅವ್ರಿಗೆ ಯಾರಿಗೂ ಚೇರಿನ ವ್ಯವಸ್ಥೆ ಇದ್ದಾಗ ಅಲ್ಲಿ ಇಲ್ಲಿ ನಿಂತ್ಕೊಂಡು, ಅದ್ರ ಜೊತೆಗೆ ನೀವೆಲ್ಲ ಒಂದು ಸೇವೆ ಮಾಡಿದ್ರೆ, ನೀವೆಲ್ಲ ವಿದ್ಯಾರ್ಥಿಗಳು ಏನ್ ಸೇವೆ ಮಾಡಿದ್ರಪ್ಪ ಅಂತಂತಂದ್ರೆ, ದಾಸೋಹ ಭವನದಲ್ಲಿ ಅಡುಗೆ ಮನೇಲಿ ಹೋಗಿ ನೀವೆಲ್ಲ ವಾಲಂಟಿಯರ್ ಆಗಿ ಎಲೆ ಹಾಕೋದು, ಪೇಪರ್, ಆಮೇಲೆ ನೀರು ಹಾಕೋದು, ಊಟ ಬಡಿಸ್ತಕ್ಕಂಥ ಕೆಲಸ ಮಾಡಿದ್ರಲ್ಲ, ಇದಕ್ಕಿಂತ ಪುಣ್ಯವಾಗಿರ್ತಕ್ಕಂಥ ಕೆಲಸ ಅಲ್ಲ, ಜಗತ್ತಿಗೆ ಸೇವೆ ಮಾಡೋದು ಕಲ್ಸ್ಕೊಟ್ಟವ್ರು ಯಾರಪ್ಪ ಅಂತಂತಂದ್ರೆ ವೀರಶೈವ ಲಿಂಗಾಯತರು. ಅದನ್ನ ನಾವೀಗ ಮರಿತಾ ಇದ್ದೀವಿ. ಆ ಮತ್ತೆ ಅದನ್ನು ಪ್ರಾರಂಭ ಮಾಡ್ತಕ್ಕಂಥ ಕಾರ್ಯ ಏನಿಂದ ಆಯ್ತಪ್ಪ ಅಂತಂದ್ರೆ ಸಿದ್ಧಲಿಂಗೇಶ್ವರ ಜಯಂತಿಯಿಂದ ಕಾರ್ಯಕ್ರಮ ಆಯೋಜನೆ ಆಗಿರ್ತಕ್ಕಂಥದ್ದು. ಅದಕ್ಕೆಲ್ಲ ನಾವು ನೀವೆಲ್ಲ ಸಾಕ್ಷಿಯಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದು ಸಿದ್ಧಲಿಂಗೇಶ್ವರ ಆಶೀರ್ವಾದ ಜೊತೆಗೆ ಸುಮಾರು 98ಕ್ಕೂ ಅಧಿಕವಾಗಿ 98 ಜನ ಗುರುಗಳು ಬಂದಿದ್ರು ಅವತ್ತು. 100 ಜನ, 98 ಜನ ಕೆಲವರು ನೀವು ಬಂದು ಹಂಗೆ ಹೋಗಿರ್ತಕ್ಕಂಥದ್ದು. 100 ಜನಕ್ಕೆ ಅಧಿಕವಾಗಿರ್ತಕ್ಕಂಥ ಪೂಜ್ಯರನ್ನು ಒಂದೇ ವೇದಿಕೆಯಲ್ಲಿ ನೋಡ್ತಕ್ಕಂಥ ಆ ಒಂದು ಪುಣ್ಯದ ಕಾರ್ಯಕ್ರಮ ಯಾವ್ದಪ್ಪ ಅಂತಂದ್ರೆ ತೋಂಟದ ಸಿದ್ಧಲಿಂಗ ಯತಿಗಳ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಭಾಗಿಯಾಗಿರ್ತಕ್ಕಂಥದ್ದನ್ನು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ತಿಳಿಸ್ತಾ ನನ್ನ ಮಾತು ವಿರಾಮ ಕೊಡ್ತಾನೆ. ಎಲ್ಲರಿಗೂ ಮಂಗಳವಾಗಲಿ. ಶಿವಂ.
ಯೋಪಾಂ ಪುಷ್ಪಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಯ ಏವಂ ವೇದ. ಮಂದಾರಬಿಲ್ವಹರಿಚಂದನಪಾರಿಜಾತೈ ಮತ್ತಾಳಿರುಂದನಿರಸಧ್ವನಿರುಕ್ತಕೇತೈಃ ನಾನಾವಿಧೋಪಕರಣೈರಭಿಸಿಂಚಮಾನ ಪುಷ್ಪಾಂಜಲಿಂ ಪಶುಪತಿರ್ಭವತಿರ್ಪಯಾಮಿ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಶಿವಸಾಂಬನೇ ನಮಃ. ಪಾರ್ವತೀಪತೆ ಹರ ಹರ ಮಹಾದೇವ. ಹರ ನಮಃ ಪಾರ್ವತೀಪತೆ ಹರ ಹರ ಮಹಾದೇವ. ಸಿದ್ಧಲಿಂಗೇಶ್ವರ ಮಹಾರಾಜ ಕೀ.